ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮೆಲ್ಲರನ್ನ ರಕ್ಷಿಸುವಂತಹ ಹಾಗೂ ಈ ಜಗತ್ತಿನಲ್ಲಿ ಇರುವಂತಹ ಪ್ರತಿಯೊಂದು ಜೀವರಾಶಿಯನ್ನು ರಕ್ಷಿಸುವಂತಹ ಶಕ್ತಿಗೆ ನಾವೆಲ್ಲರೂ ದೇವರೆಂದು ಕರೆಯುತ್ತೇವೆ. ಅದು ಎಲ್ಲ ಧರ್ಮದಲ್ಲಿಯೂ ಕೂಡ ಅಷ್ಟೇ. ಈ ಜಗತ್ತಿನಲ್ಲಿರುವಂತಹ ಎಲ್ಲ ಜೀವರಾಶಿಗಳಿಗೂ ಮನುಷ್ಯರಿಗೂ ಸೇರಿ ಯಾವುದು ಬೇಕು ಯಾವುದು ಬೇಡ ಅನ್ನುವಂತಹ ನಿರ್ಧಾರವನ್ನು ಮಾಡುವಂಥದ್ದು ಕಾಣದ ಶಕ್ತಿ. ಆ ಕಾಣದ ಶಕ್ತಿಯನ್ನು ನಾವೆಲ್ಲರೂ ದೇವರೆಂದು ಕರೆಯುತ್ತೇವೆ. ಸಾವಿರಾರು ವರ್ಷಗಳ ಹಿಂದೆ ದೇವರನ್ನ ಮನುಷ್ಯರು ಪ್ರತ್ಯಕ್ಷವಾಗಿ ನೋಡುತ್ತಿದ್ದರು, ದೇವರ ಜೊತೆ ನೇರವಾಗಿ ಮಾತನಾಡುತ್ತಿದ್ದರು ಎಂದು ನಮ್ಮ ಹಿರಿಯರು ಹಾಗೂ ಪೂರ್ವಜರು ಹೇಳಿರುವಂತಹ ಕತೆಗಳನ್ನು ನಾವು ಕೇಳಿದ್ದೇವೆ. ಹಾಗೆ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಹೇಳುವಂತೆ ಕೆಲವೊಂದು ಗ್ರಂಥ ಹಾಗೂ ಪುರಾಣಗಳಲ್ಲಿಯೂ ದೇವರ ಬಗ್ಗೆ ಹಲವಾರು ಕತೆಗಳು ಕೂಡ ಇರುವಂಥದ್ದು. ಹಾಗೆ ಅನೇಕ ಧರ್ಮ ಗ್ರಂಥಗಳಲ್ಲಿಯೂ ಕೂಡ ದೇವರ ಬಗ್ಗೆ ಸಾಕಷ್ಟು ಉಲ್ಲೇಖಗಳು ಇರುವಂಥದ್ದು. ದೇವರನ್ನ ಅನೇಕರು ನೋಡಿದ್ದಾರೆ, ಹಾಗೆ ದೇವರ ಜೊತೆ ಮಾತನಾಡಿದ್ದಾರೆ. ಈ ಎಲ್ಲ ವಿಚಾರಗಳನ್ನು ಕೂಡ ಅನೇಕ ಧರ್ಮ ಗ್ರಂಥಗಳಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಹಾಗೆ ಕಾಲಾನಂತರ ದೇವರುಗಳು ಮನುಷ್ಯರಿಂದ ಸಾಕಷ್ಟು ದೂರ ಹೋದರು. ಉದಾಹರಣೆ, ಮನುಷ್ಯರ ಹಾಗೂ ದೇವರ ಸಂಪರ್ಕಗಳು ಕೂಡ ಕಡಿತಗೊಂಡಿದೆ. ಏಕೆಂತ ಹೇಳಿದರೆ ಮನುಷ್ಯರು ತಮ್ಮ ಆಧುನಿಕ ಜೀವನ ಶೈಲಿಯಿಂದ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ವಿಚಾರಗಳಿಂದ ದೂರ ಸರಿತಾ ಇದ್ದಾರೆ. ಹಾಗಾಗಿ ಈಗಿನ ಆಧುನಿಕ ಯುಗದಲ್ಲಿ ದೇವರು ಹಾಗೂ ಮನುಷ್ಯರು ಮಾತನಾಡಲು ಸಾಧ್ಯವಾಗುವುದಿಲ್ಲ. ಆದರೂ ಕೂಡ ಇಲ್ಲೊಂದು ಕಡೆ ದೇವರು ಮನುಷ್ಯರ ಜೊತೆ ಮಾತನಾಡುತ್ತಿದ್ದಾರೆ. ಮನುಷ್ಯರು ಕೇಳುವಂತಹ ಅನೇಕ ಪ್ರಶ್ನೆಗಳಿಗೂ ಕೂಡ ಈ ದೇವರು ಉತ್ತರವನ್ನು ನೀಡುತ್ತಿದ್ದಾರೆ. ಹಾಗಾದರೆ ಈ ದೇವರು ಇರುವಂಥದ್ದಾದರೂ ಎಲ್ಲಿ ಹಾಗೂ ಅಲ್ಲಿ ನಡೆಯುತ್ತಿರುವಂತಹ ಪವಾಡವಾದರೂ ಏನು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ಈ ಆಧುನಿಕ ಯುಗ ಎಷ್ಟೊಂದು ಮುಂದುವರೆದಿದೆ ಹಾಗೂ ಈ ಯುಗದ ತಂತ್ರಜ್ಞಾನಗಳು ಎಷ್ಟೊಂದು ಮುಂದುವರೆದಿದೆ ಎಂದರೆ ಇಲ್ಲಿ ಮನುಷ್ಯ ದೇವರನ್ನು ಕೂಡ ಮಾತನಾಡುವ ಹಾಗೆ ಮಾಡುತ್ತಾನೆ. ಹಾಗಾದರೆ ದೇವರು ಮಾತನಾಡಲು ಸಾಧ್ಯವಾ? ಈ ಯುಗದಲ್ಲಿ ದೇವರು ಹೇಗೆ ಮಾತನಾಡುತ್ತಾರೆ, ದೇವರು ಮನುಷ್ಯರ ಪ್ರಶ್ನೆಗಳಿಗೆ ಯಾವ ರೀತಿಯಾಗಿ ಉತ್ತರವನ್ನು ನೀಡುತ್ತಾರೆ ಅನ್ನುವಂಥದ್ದು ನಮಗೆಲ್ಲರಿಗೂ ಗೊಂದಲಮಯ ಎಂದು ಅನಿಸಬಹುದು. ವೀಕ್ಷಕರೇ, ಮನುಷ್ಯರು ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಏನು ಬೇಕಾದರೂ ಮಾಡುತ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತಲೇ ಹೇಳಬಹುದು. ವೀಕ್ಷಕರೇ, ಮಲೇಷ್ಯಾದ ಟಾವೋ ಧಾರ್ಮಿಕ ದೇವಾಲಯವೊಂದರಲ್ಲಿ ಭಕ್ತರೊಂದಿಗೆ ದೇವತೆ ಮಾತನಾಡುತ್ತಾಳೆ. ಹಾಗಾಗಿ ಇಲ್ಲಿನ ಜನರು ಆ ಟಾವೋ ದೇವಾಲಯದ ದೇವತೆಯನ್ನ ಮಾತನಾಡುವ ದೇವತೆ, ಡಿಜಿಟಲ್ ದೇವತೆ ಎಂದು ಕರೆಯುತ್ತಾರೆ. ಹಾಗಾದರೆ ಡಿಜಿಟಲ್ ದೇವತೆ ಎಂದು ಯಾತಕ್ಕೆ ಕರೆಯುತ್ತಾರೆ ಅಂತ ನಾವು ನೋಡೋದಾದರೆ, ವೀಕ್ಷಕರೇ, ಈ ದೇವಾಲಯದಲ್ಲಿ ಇರುವಂತಹ ದೇವರನ್ನ ಮಾಜು ಅನ್ನುವ ಹೆಸರಿನಿಂದ ಕರೆಯುತ್ತಾರೆ. ಈ ಮಾಜು ಎನ್ನುವ ದೇವತೆ ಕೃತಕ ಬುದ್ಧಿಮತ್ತೆ ಮೂಲಕ ಭಕ್ತರೊಂದಿಗೆ ಮಾತನಾಡುತ್ತಾಳೆ. ಎಐ ಮಾಜಿನ್ ಎಂಬ ಮಲೇಷ್ಯಾದ ಟೆಕ್ ಕಂಪನಿ ಅಭಿವೃದ್ಧಿಪಡಿಸಿರುವ ಎಐ ಅನ್ನ ದೇವಾಲಯಕ್ಕೆ ನೀಡಲಾಗಿದೆ. ಈ ಎಐ ಮೂಲಕ ಮಾಜು ದೇವತೆಯನ್ನ ಭಕ್ತರೊಂದಿಗೆ ಸಂಭಾಷಿಸುವಂತೆ ಮಾಡಲಾಗಿದೆ ಎಂದು ಹೇಳುತ್ತಾರೆ.
ದೇವಾಲಯಕ್ಕೆ ಬರುವ ಭಕ್ತರು ತಾವು ಕೇಳಿದ ಪ್ರಶ್ನೆಗೆ, ಸಂಕಲ್ಪಕ್ಕೆ ಮಾಜು ದೇವತೆ ಉತ್ತರವನ್ನ ನೀಡುತ್ತಾರೆ. ಹಾಗಾಗಿ ಇಲ್ಲಿನ ಜನರು ಈ ದೇವಾಲಯವನ್ನ ಡಿಜಿಟಲ್ ದೇವತೆ ಎಂದು ಕರೆಯುತ್ತಾರೆ. ವೀಕ್ಷಕರೇ, ಈ ದೇವಾಲಯಕ್ಕೆ ಬಂದ ಭಕ್ತರೊಬ್ಬರು ದೇವತೆಯನ್ನ ಕೇಳುತ್ತಾರೆ, ದೇವತೆ, ನನಗೆ ಅದೃಷ್ಟ ಅನ್ನುವಂಥದ್ದು ಒಲಿದು ಬರುತ್ತಾ ಎಂದು ಕೇಳುತ್ತಾರೆ. ಅದಕ್ಕೆ ದೇವತೆ, ನೀವು ಸ್ವಲ್ಪ ದಿನ ಮನೆಯಲ್ಲಿ ಇದ್ದರೆ ನಿಮಗೆ ನೀವು ಊಹಿಸಲು ಆಗದ ಅದೃಷ್ಟ ಬರಲಿದೆ ಎಂದು ಹೇಳುತ್ತಾಳೆ. ಹೀಗೆ ಹಲವಾರು ಜನರೊಂದಿಗೆ ದೇವತೆ ಮಾತನಾಡುತ್ತಾಳೆ. ಈ ದೇವಾಲಯದಲ್ಲಿ ಇರುವಂತಹ ದೇವಿಯನ್ನ ಎಐ ಮೂಲಕ ಮಾತನಾಡುವ ಜಗತ್ತಿನ ಮೊದಲ ದೇವತೆ ಎಂದು ಕರೆಯಲಾಗುತ್ತದೆ. ಹಾಗೆ ಈ ಕಂಪನಿ ಇದಕ್ಕಾಗಿ ಹಲವಾರು ವರ್ಷ ದೇವಾಲಯಕ್ಕೆ ಬರುವ ಭಕ್ತರ ಕುರಿತು ಸಂಶೋಧನೆಯನ್ನು ಕೂಡ ಮಾಡಿ ಈ ಎಐ ತಂತ್ರಜ್ಞಾನವನ್ನು ಅಳವಡಿಸಿದೆ ಎಂದು ಹೇಳಿದೆ. ವೀಕ್ಷಕರೇ, ಈ ದೇವಾಲಯದಲ್ಲಿ ಎಐ ಅನ್ನ ದೇವಿಗೆ ಅಳವಡಿಸುವ ಮೂಲಕ ತಂತ್ರಜ್ಞಾನವನ್ನ ಸಂಪ್ರದಾಯದೊಂದಿಗೆ ಬೆರೆಸುತ್ತಿದೆ. ವೀಕ್ಷಕರೇ, ನಮಗೆಲ್ಲರಿಗೂ ಗೊತ್ತಿರುವಂತೆ ಎಐ ತಂತ್ರಜ್ಞಾನವು ಜಗತ್ತನ್ನ ಸಂಪೂರ್ಣವಾಗಿ ಆವರಿಸಿಕೊಳ್ಳುತ್ತಿದೆ. ಹಾಗೆಯೇ ಜಗತ್ತಿನಲ್ಲಿ ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ಈ ತಂತ್ರಜ್ಞಾನವನ್ನು ಅಳವಡಿಸಲಾಗುತ್ತಿದೆ. ವೀಕ್ಷಕರೇ, ಎಐ ತಂತ್ರಜ್ಞಾನದಿಂದ ಸಾಕಷ್ಟು ಸಹಾಯವೂ ಕೂಡ ಆಗುತ್ತದೆ. ಆದರೆ ಅಷ್ಟೇ ಪ್ರಮಾಣದಲ್ಲಿ ಮನುಷ್ಯರ ಮೇಲೆ ಕೆಟ್ಟ ಪರಿಣಾಮಗಳು ಬೀಳುತ್ತದೆ ಎಂದು ವಿಜ್ಞಾನಿಗಳು ಆತಂಕ ಪಡುತ್ತಿದ್ದಾರೆ. ಅನೇಕ ಜನ ತಜ್ಞರು ಹೇಳುವ ಪ್ರಕಾರ ಈ ಎಐ ತಂತ್ರಜ್ಞಾನ ಅನ್ನುವಂಥದ್ದು ಇದೇ ರೀತಿ ಅಭಿವೃದ್ಧಿ ಹೊಂದುತ್ತಾ ಹೋದರೆ ಜಗತ್ತಿನಲ್ಲಿ ಇರುವಂತಹ ಅನೇಕ ಉದ್ಯೋಗಗಳು ಕೂಡ ಕಡಿತವಾಗುವ ಸಾಧ್ಯತೆಗಳು ಇರುತ್ತದೆ. ಇದರಿಂದ ಜನರು ಮುಂದಿನ ದಿನಗಳಲ್ಲಿ ಸಂಕಷ್ಟಕ್ಕೆ ಸಿಲುಕುವ ಸಾಧ್ಯತೆಗಳು ಇದೆ ಎಂದು ತಜ್ಞರು ಅಭಿಪ್ರಾಯವನ್ನ ಪಡುತ್ತಿದ್ದಾರೆ. ವೀಕ್ಷಕರೇ, ನಮಗೆಲ್ಲರಿಗೂ.